ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿ ಶ್ರೀನಿವಾಸ್ ನಾಯ್ಕ್. ಇವತ್ತೊಂದು ಹೊಸ ಜಾಗದೊಂದಿಗೆ ಬಂದಿದ್ದೇನೆ. ಆಲ್ರೆಡಿ ಈಗಾಗಲೇ ಹಾಕಿರುವಂಥ ವಿಡಿಯೋ ದುಗ್ಗೂರಿನಲ್ಲಿ ನಾಲ್ಕು ಗುಂಟೆ ಎರಡು ಸೈಟ್ ಲಭ್ಯವಿದೆ. ವಿವರಣೆ ಕೊಡಬೇಕು ಅಂತ ಹೇಳೋ ಕಾರಣದಿಂದ ಆಲ್ರೆಡಿ ನ್ಯಾಷನಲ್ ಹೈವೇಯಿಂದ ಕೇವಲ ಎರಡು ಕಿಲೋಮೀಟರ್ ರೇಡಿಯಸಲ್ಲಿ ಬರುವಂಥ ಪ್ರಾಪರ್ಟಿ ಇದು. ಇದು ನೋಡಿ, ಈಗ ನೋಡ್ತಿರುವಂಥದ್ದು N H sixty six national highway. ಹಾಗಿಂದ ಸೀದಾ ರಾಮತೀರ್ಥ ರೋಡಲ್ಲಿ ಮುಂದೆ ಹೋದಾಗ ಇದು ನೋಡಿ ಅರಂಗಡಿ ಹೊನ್ನಾವರ ಟು ಅರಂಗಡಿಗೆ ಹೋಗುವಂಥ ರೋಡು. ರೋಡಲ್ಲಿ ಬಸ್ ಸ್ಟ್ಯಾಂಡ್ ಕೂಡ, ಬಸ್ ಸ್ಟ್ಯಾಂಡಿನ ಪ ಪಕ್ಕದಲ್ಲಿ ಲೆಫ್ಟಲ್ಲಿ ಹೋಗಿರುವಂಥ ರೋಡು ಒಂದೂರು ಮತ್ತೆ ಹೋಗುವಂಥ ರೋಡು. ಅಲ್ಲಿಂದ ಸೀದಾ ಸ್ಟ್ರೇಟ್ ಬಂದಾಗ ಮುಂದ್ಗಡೆ ನಿಮಗೊಂದು ವಾಟರ್ ಟ್ಯಾಂಕು ಹಾಗೆ ಸುತ್ತಮುತ್ತಲು ರೋಡ್ ಇರುವಂಥದ್ದು, ಒಂದು ದುಗ್ಗೂರಿಗೆ ಹೋಗುವಂಥದ್ದು, ಅದರದ ಸರಿ ಆಪೋಸಿಟಲ್ಲಿ ಮಣ್ಣು ರೋಡ್ ಇರುವಂಥದ್ದು. ಇಲ್ಲಿ ನೋಡಿ ವಾಟರ್ ಟ್ಯಾಂಕ್ ಇದೆ, ವಾಟರ್ ಸಪ್ಲೈಸ್ ಕೂಡ ಯಾವುದೇ ಥರದ ಕೊರತೆ ಇಲ್ಲ. ಹಾಗೆ ಎದುರುಗಡೆಗೆ ಒಂದು ಅರೌಂಡ್ ಒಂದು ಇಪ್ಪತ್ತರಿಂದ ಮೂವತ್ತು ಮೀಟರಷ್ಟು ಮಣ್ಣಿನ ರೋಡು. ಮಣ್ಣಿನ ರೋಡಲ್ಲಿ ಆಲ್ರೆಡಿ ಅಧಿಕೃತವಾಗಿ ಪಂಚಾಯತಿಗೆ ಅಂಗಡಿ ಇರುವಂಥ ರೋಡು. ಹಾಗೆ ಪ್ರಾಪರ್ಟಿ ಒಳಗಡೆ ನೀರಿನ ಯಾವುದೇ ಥರದ ಕೊರತೆ ಇಲ್ಲ. ವರ್ಷ ಪೂರ್ತಿ ನೀರು ಖಾಲಿ ಮಾಡಿದ್ರು ಖಾಲಿ ಆಗದಿರುವಂಥ ಬಾವಿ ಅಂತೆ, ತುಂಬ ಹಳೆದಾದ ಬಾವಿ ಆದ್ದರಿಂದ ಯಾವುದೇ ಥರದ ನೀರಿನ ಕೊರತೆ ಇಲ್ಲ. ಪ್ರಾಪರ್ಟಿ ಟೋಟಲ್ ಒಂಬತ್ತು ಗುಂಟೆ ಇರೋದ್ರಿಂದ ಅದನ್ನು ಎರಡು ಭಾಗವಾಗಿ, ಒಂದು ಮುಂದುಗಡೆ ನಾಲ್ಕು ಗುಂಟೆ, ಹಿಂದುಗಡೆ ನಾಲ್ಕು ಗುಂಟೆ ಅಂತ ಎರಡು ಭಾಗವಾಗಿ ಮಾಡಿದ್ದಾರೆ, ಡಿವೈಡ್ ಮಾಡಿದ್ದಾರೆ. ನಾಲ್ಕು ಗುಂಟೆ ಪ್ರಾಪರ್ಟಿಗೆ ಮೂವತ್ತಾರು ಲಕ್ಷ ಅಂತ ಕೋಟ್ ಮಾಡ್ತಿದ್ದಾರೆ. ಆಲ್ರೆಡಿ ಉತ್ತಮವಾದ ಬೆಲೆ. ಯಾಕೆಂತ ಹೇಳಿದ್ರೆ ಈಗ ಈಗಾಗಲೇ ಇಲ್ಲಿ ಇರುವಂಥ ಏರಿಯಾದಲ್ಲಿ ಹನ್ನೆರಡರಿಂದ ಹದಿನೈದು ಲಕ್ಷ ತನಕ ಕೋಟ್ ಮಾಡ್ತಿದ್ದಾರೆ. ಬಟ್ ಇದು ಒಂದು ಒಳ್ಳೆ ರೇಟಲ್ಲಿದೆ. ಹೆಚ್ಚಿನ ಮಾಹಿತಿಗಾಗಿ ನನ್ನ ನಂಬರಿಗೆ ಸಂಪರ್ಕ ಮಾಡ್ಬೋದು. Srinivas Naik Honnavar double nine one six double eight five zero four. ಇದರೊಟ್ಟಿಗೆ ನಮ್ಮ ಎಸ್ ಎಸ್ ಎನ್ ಎಂಟರ್ಪ್ರೈಸಸ್ ಅವರು ಈಗಾಗಲೇ ಕನ್ಸ್ಟ್ರಕ್ಷನ್, ರಿಯಲ್ ಎಸ್ಟೇಟ್ ಹಾಗೆ ಎಲೆಕ್ಟ್ರಿಕಲ್ ಪ್ಲಂಬಿಂಗ್ ವರ್ಕನ್ನು ಕೂಡ ಮಾಡ್ತಿದ್ದೇವೆ. ನಾವು ಮಾಡುವಂಥ ಎಲೆಕ್ಟ್ರಿಕಲ್ ಕೆಲಸಕ್ಕೆ ಐದು ವರ್ಷ ಗ್ಯಾರಂಟಿಯೊಂದಿಗೆ ಅತಿ ದೀರ್ಘಕಾಲದ ಬಾಳಿಕೆಯನ್ನು ಕೊಡುವಂಥ ಪ್ರಯತ್ನ ಮಾಡ್ತಿದ್ದೇವೆ. ಇನ್ನೂ ಹೆಚ್ಚಿನ ಮಾಹಿತಿಗೆ ನನ್ನ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡ್ಬೋದು. ಹಾಗೆ ನಮ್ಮ ಇನ್ನೊಂದು ಫೇಸ್ಬುಕ್ ಪೇಜ್ ಇದೆ ಎಸ್ ಎಸ್ ಎನ್ ಎಂಟರ್ಪ್ರೈಸ್ ಅಂತ, ಅದರಲ್ಲೂ ಕೂಡ ಫಾಲೋ ಅಪ್ ಮಾಡ್ಬೋದು. ಎಲ್ಲರಿಗೂ ಶುಭ ದಿನ, ಧನ್ಯವಾದ.